ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ morarji desai ಪ್ರವೇಶ ಪರೀಕ್ಷೆಗೆ ನಾವು ಸಂಬಂಧಪಟ್ಟಂತೆ ಒಂದು ಕನ್ನಡ ವಿಷಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಿಮಗೆಲ್ಲ ಗೊತ್ತಿದೆ, ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು ಮೊರಾರ್ಜಿ ಅಪ್ಲಿಕೇಶನ್ ಕರೀತಾರೆ. ಹಾಗಾಗಿ ಈ ವಿದ್ಯಾರ್ಥಿಗಳೇ, ಈಗಿನಿಂದ ನಾವು ಅಭ್ಯಾಸ ಮಾಡಿಕೊಂಡ್ರೆ ನಾವು ಎಕ್ಸಾಮ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಬಹುದು ಅಂತ ಹೇಳ್ತಾ ಈಗ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಿ ವಿ ಕಾರಂತರ ಪೂರ್ಣ ಹೆಸರು ಏನು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಬಂದುಬಿಟ್ಟು ನೋಡಿ Bagalodi Venkata Karanth, B Babu Venkataramana Karanth, C Babu Kodi Venkataramana Karanth, D Babu Kodi Venkatanarayana Karanth ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಸಿ ಬಾಬು ಕೋಡಿ ವೆಂಕಟರಮಣ ಕಾರಂತ ಅನ್ನೋದು ಸರಿಯಾದ ಉತ್ತರ. ಓಕೆನಾ? ನೆಕ್ಸ್ಟ್ ನೋಡಿ, ವರ್ಗೀಯ ವ್ಯಂಜನಗಳು ಎಷ್ಟು ಅಂತ ಕೇಳಿದ್ದಾರೆ. ಹದಿನೈದು, ಇಪ್ಪತ್ತೈದು, ಮೂವತ್ತೈದು, ಮೂವತ್ತು ಅಂತ ಇದೆ. ವರ್ಗೀಯ ವ್ಯಂಜನಗಳ ಸಂಖ್ಯೆ ಬಂದುಬಿಟ್ಟು ಆಪ್ಷನ್ ಬಿ ಇಪ್ಪತ್ತ ಐದು ಸರಿಯಾದ ಉತ್ತರ, ಇಪ್ಪತ್ತೈದು. ವರ್ಗೀಯ ವ್ಯಂಜನಗಳು ಒಟ್ಟು ಇಪ್ಪತ್ತೈದು. ನೆಕ್ಸ್ಟ್ ನೋಡಿ, ಬೇವೂರರು ಯಾವಾಗ ಜನಿಸಿದರು ಅಂತ ಇದೆ. ಇದು ನಿಮಗೆ ಒಂದು ಐದನೇ ತರಗತಿಯ ಒಂದು ಧೀರಸೇನಾನಿ ಅಂತ ಒಂದು ಪ ಕನ್ನಡದಲ್ಲಿ ಪಾಠ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ವಶನ್ ಹಾಕಿದ್ದಾರೆ. ಆಪ್ಷನ್ ಎ ಬಂದುಬಿಟ್ಟು ಹನ್ನೊಂದು ಎಂಟು ಹತ್ತೊಂಬತ್ತು ನೂರ ಹದಿನಾರು ಅಂತ ಇದೆ. ಬಿ ಬಂದುಬಿಟ್ಟು ನೋಡಿ ಹನ್ನೊಂದು ಒಂಬತ್ತು ಹತ್ತೊಂಬತ್ತು ನೂರ ಹದಿನಾರು, ಸಿ ಬಂದುಬಿಟ್ಟು ಹನ್ನೊಂದು ಐದು ಹತ್ತೊಂಬತ್ತು ನೂರ ಹದಿನೇಳು, ಡಿ ಬಂದುಬಿಟ್ಟು ಹನ್ನೊಂದು ನಾಲ್ಕು ಹತ್ತೊಂಬತ್ತು ನೂರ ಹದಿನಾರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ ಆಪ್ಷನ್ ಎ ಸರಿಯಾದ ಉತ್ತರ, ಅಂದರೆ ಹನ್ನೊಂದು ಎಂಟು ಹತ್ತೊಂಬತ್ತು ನೂರ ಹದಿನಾರಂದು ಜಿ ಜಿ ಬೇವೂರರು ಜನಿಸ್ತಾರೆ. ಹಾಗಾದರೆ ನೆಕ್ಸ್ಟ್ ನೋಡಿ, ತುರ್ತು ಈ ಪದದ ಒಂದು ಸಮಾನಾರ್ಥಕ ಪದ ಯಾವುದು ವಿದ್ಯಾರ್ಥಿಗಳೇ? ಅವಸರ, ಅಪಘಾತ, ತೆರಿಗೆ, ಶುಲ್ಕ ಅಂತ ಇದೆ. ತುರ್ತು ಇದಕ್ಕೆ ಒಂದು ಸಮಾನಾರ್ಥಕ ಪದ ಯಾವುದಂತ ಕೇಳಿದಾಗ ಆಪ್ಷನ್ ಎ ಅವಸರ ಅಂತ ಆಗತ್ತೆ. ಅವಸ ಅವಸರ ಸರಿಯಾದ ಉತ್ತರ. ತುರ್ತು ಇದಕ್ಕೆ ಸರಿಯಾದ ಒಂದು ಸಮಾನಾರ್ಥಕ ಪದ ಅವಸರ. ಓಕೆ, ನೆಕ್ಸ್ಟ್ ನೋಡಿ, ಸಂಗೊಳ್ಳಿ ರಾಯಣ್ಣನನ್ನು ಗಲ್ಲಿಗೇರಿಸಿದಂತಹ ವರ್ಷ ಎಷ್ಟು? ಇಪ್ಪತ್ತಾರು ಒಂದು ಹತ್ತೊಂಬತ್ತು ನೂರ ಮೂವತ್ತೊಂದು ಅಂತ ಇದೆ. ಬಿ ಇಪ್ಪತ್ತಾರು ಒಂದು ಹತ್ತೊಂಬತ್ತು ನೂರ ನಲವತ್ತೊಂದು, ಸಿ ಇಪ್ಪತ್ತಾರು ಒಂದು ಹತ್ತು ಹದಿನೆಂಟುನೂರ ಮೂವತ್ತ ಒಂದು, ಡಿ ಬಂದುಬಿಟ್ಟು ಇಪ್ಪತ್ತಾರು ಒಂದು ಹತ್ತೊಂಬತ್ತು ನೂರ ಐವತ್ತಾರು ಅಂತ ಇದೆ ವಿದ್ಯಾರ್ಥಿಗಳೇ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತಾರು ಒಂದು ಹದಿನೆಂಟುನೂರ ಮೂವತ್ತೊಂದರಂದು ಸಂಗೊಳ್ಳಿ ರಾಯಣ್ಣನನ್ನು ಗಲ್ಲಿಗೇರಿಸ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂದರೆ ದರಾ ಬೇಂದ್ರೆಯವರ ಕಾವ್ಯನಾಮಗಳು. ನೋಡಿ ವಿದ್ಯಾರ್ಥಿಗಳಲ್ಲಿ, ಈ ಕಾವ್ಯನಾಮಗಳ ಮೇಲೂ ಸಹ ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆ ನೋಡಿದಾಗ ಸಾಕಷ್ಟು ಸಲ ಪ್ರಶ್ನೆ ಆಗಿದೆ. ಸೊ ಹಾಗಾಗಿ ಈ ಒಂದು ಪ ಪ್ರಮುಖ ಒಂದು ಕಾವ್ಯನಾಮಗಳನ್ನು ಸಿದ್ದಯ್ಯ ಪುರಾಣಿಕ ಇರ್ಬೋದು, ಈ ಥರ ಒಂದು ಕವಿಗಳು ಬರ್ತಾರೆ, ಅವುಗಳ ಒಂದು ಕಾವ್ಯನಾಮಗಳನ್ನು ಸರಿಯಾಗಿ ನೋಡಿಕೊಂಡ್ರೆ ನಿಮಗೆ ಒಂದು ಅಂಕ ಸಿಗುತ್ತೆ. ನಾಲ್ಕು ತಂತಿ, ನಾದಲೀಲೆ, ಅಂಬಿಕಾತನಯ ದತ್ತ, ಗಂಗಾವರಣ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಸಿ ಅಂಬಿಕಾತನಯ ದತ್ತ ಸರಿಯಾದ ಉತ್ತರ, ಅಂಬಿಕಾತನಯ ದತ್ತ. ಓಕೆ, ನೆಕ್ಸ್ಟ್ ನೋಡಿ, ಗರ್ವಿ ಪದದ ವಿರುದ್ಧಾರ್ಥಕ ಪದ ಯಾವುದು? ಸಗರ್ವಿ, ಅಗರ್ವಿ, ನಿಗರ್ವಿ, ಜಂಬ ಅಂತ ಇದೆ. ಗರ್ವಿ ಪದದ ಒಂದು ವಿರುದ್ಧಾರ್ಥಕ ಪದ ಬಂದ್ಬಿಟ್ಟು ನಿಗರ್ವಿ, ಗರ್ವಿ ನಿಗರ್ವಿ ಅನ್ನೋದು ಸರಿಯಾದ ಉತ್ತರ. ಯಾವುದು ಉರಿಯಲಿಲ್ಲ ಆರಲಿಲ್ಲ? ದೀಪ, ಜ್ಯೋತಿ, ಹಣತೆ, ಅಗ್ನಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹಣತೆ. ಹಣತೆ ಉರಿಯಲಿಲ್ಲ ಆರಲಿಲ್ಲ. ಸ್ವಾತಂತ್ರ್ಯದ ಹಣತೆ ಅಂತ ಒಂದು ಪದ್ಯ ಇದೆ, ಅದರೊಳಗೆ ನಾವು ಇದನ್ನು ಕಾಣಬಹುದು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹಣತೆ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಬನ್ನಿರಿ ನೀವು ನಮ್ಮ ಬಳಗ ಎಂದು ಕವಿ ಯಾರಿಗೆ ಹೇಳುತ್ತಾರೆ? ಊರ ಹಕ್ಕಿಗೆ, ನಾಡ ಹಕ್ಕಿಗೆ, ದೇಶೀಯ ಹಕ್ಕಿಗೆ, ವಲಸಿಗ ಹಕ್ಕಿಗೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ವಲಸಿಗ ಹಕ್ಕಿಗೆ ಬನ್ನಿರಿ ನೀವು ನಮ್ಮ ಬಳಗ ಎಂದು ಕವಿ ಹೇಳುತ್ತಿದ್ದಾರೆ. ನಮ್ಮ ಸಾರಿ ನವ ಮೈಸೂರು ಯಾವಾಗ ಉದಯವಾಯಿತು? ನವ ಅಂತಂದ್ರೆ ಹೊಸ ಮೈಸೂರು ಅಥವಾ ನವ ಮೈಸೂರು ಯಾವಾಗ ಉದಯವಾಯಿತು ಅಂತ ಇದು ವಿದ್ಯಾರ್ಥಿಗಳೇ. ಐವತ್ತಾರರ ಡಿಸೆಂಬರ್ ಒಂದು, ಐವತ್ತಾರರ ಡಿಸೆಂಬರ್ ಒಂದು, ಐವತ್ತಾರರ ನವೆಂಬರ್ ಒಂದು, ಐವತ್ತಾರರ ಜನವರಿ ಒಂದು, ಐವತ್ತಾರರ ಮೇ ಒಂದು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಬಿ ಐವತ್ತಾರರ ನವೆಂಬರ್ ಒಂದರಂದು ಯಾವುದು ವಿಶಾಲ ಒಂದು ಮೈಸೂರು ರಾಜ್ಯವು ಉದಯವಾಯಿತು ವಿದ್ಯಾರ್ಥಿಗಳೇ. ಓಕೆ, ನೆಕ್ಸ್ಟ್ ನೋಡಿ, ತೃತೀಯ ವಿಭಕ್ತಿ ಪ್ರತ್ಯಯವಿದು. ನೋಡಿ, ಪ್ರಥಮ ನಿಮ್ಗೆ ಗೊತ್ತಿದೆ, ವಿಭಕ್ತಿ ಪ್ರತ್ಯಯಗಳನ್ನು ಸರಿಯಾಗಿ ನೋಡಿಕೊಂಡ್ರೆ ನಿಮಗೆ ಒಂದು ಅಂಕಗಳು ಸಿಗುವಂಥ ಚಾನ್ಸಸ್ಗಳಿರ್ತವೆ. ಪ್ರಥಮ ಉ, ಹೌದಾ? ಪ್ರಥಮ ಉ ಅಂತಂತ ಹೇಳ್ತೀವಲ್ಲ, ದ್ವಿತೀಯ ನು, ತೃತೀಯಿಂದ ಚತುರ್ಥಿಗೆ ಸಪ್ತಮಿಯಲ್ಲಿ ಸಂಬೋಧನೆ, ದೆಸೆಯಿಂದ ಷಷ್ಠಿ ಅ, ಇದು ಸಪ್ತಮಿಯಲ್ಲಿ ಅಂತಂತ ಹೇಳ್ತೀವಲ್ಲ. ಹಾಗಿದ್ರೆ ಇಲ್ಲಿ ತೃತೀಯ ವಿಭಕ್ತಿ ಪ್ರತ್ಯಯನ ಕೇಳ್ತಾ ಇದ್ದಾರೆ, ಹೌದಾ? ತೃತೀಯ ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ. ಹಾಗಿದ್ರೆ ಆಪ್ಷನ್ ಬಿ ಇಂದ ಅನ್ನೋದು ಸರಿಯಾದ ಉತ್ತರ ವಿದ್ಯಾರ್ಥಿಗಳೇ. ಓಕೆ, ನೆಕ್ಸ್ಟ್ ನೋಡಿ, ಯಾವ ಹಬ್ಬದಂದು ಮನೆಗಳಲ್ಲಿ ಗೊಂಬೆಗಳನ್ನು ಅಲಂಕರಿಸುತ್ತಾರೆ? ದೀಪಾವಳಿ, ಯುಗಾದಿ, ಗಣೇಶ ಹಬ್ಬ, ನಾಡ ಹಬ್ಬ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನಾಡ ಹಬ್ಬ ಸರಿಯಾದ ಉತ್ತರ. ನಾಡ ಹಬ್ಬದಂದು ನಾವು ಸಾಮಾನ್ಯವಾಗಿ ಮನೆಗಳಲ್ಲಿ ಗೊಂಬೆಗಳನ್ನು ಅಲಂಕರಿಸುತ್ತೇವೆ. ಓಕೆ, ನೆಕ್ಸ್ಟ್ ನೋಡಿ, ನಮ್ಮ ಸಾರಿ ನನ್ನ ಮೇಲಾಗುತ್ತಿರುವ ಮನುಷ್ಯರ ಡ್ಯಾಶ್ ಸಂಪೂರ್ಣವಾಗಿ ನಿಲ್ಲಬೇಕು. ಇದು ಸಹ ನಿಮಗೆ ಐದನೇ ತರಗತಿಯಲ್ಲಿರುವಂಥ ಒಂದು ಕನ್ನಡ ವಿಷಯದ ಒಂದು ಪಾಠದಲ್ಲಿ ಬಂದಂಥ ಬಂದಿರುವಂಥ ಒಂದು ಪ್ರಶ್ನೆ ಆಗಿರ್ತದೆ. ಸೌಜನ್ಯ, ಕಾರುಣ್ಯ, ಪ್ರೀತಿ, ದೌರ್ಜನ್ಯ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ದೌರ್ಜನ್ಯ. ನದಿಯ ನದಿಯ ಮೇಲೆ ಆಗಿರುವಂಥ ಆಗುವಂತಹ ಒಂದು ದೌರ್ಜನ್ಯವನ್ನು ಸಂಪೂರ್ಣವಾಗಿ ಸ ದೌರ್ಜನ್ಯವು ಸಂಪೂರ್ಣವಾಗಿ ನಿಲ್ಲಬೇಕು ಅಂತಂತೇಳಿ ಹೇಳ್ತಿದ್ದಾರೆ. ಓಕೆ, ನೆಕ್ಸ್ಟ್ ನೋಡಿ. ಹಾಗೆ ವಿದ್ಯಾರ್ಥಿಗಳೇ, ಇದುವರೆಗೂ ನಮ್ಮ ಒಂದು ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ ಇನ್ನೂ ರೆಕಾರ್ಡೆಡ್ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ವಿದ್ಯಾರ್ಥಿಗಳಿಗೂ ಹಾಗೂ ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ವೀಡಿಯೋಸ್ಗಳನ್ನು ಆದಷ್ಟು ಬೇಗ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಸಜಾತಿಯ ಸಂಯುಕ್ತಾಕ್ಷರಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಆಜ್ಞೆ, ವಸ್ತ್ರ, ಅಣ್ಣಯ್ಯ ಇತ್ಯಾದಿ ಅಂತ ಇದೆ. ಸಜಾತಿಯ ಒಂದು ಸಂಯುಕ್ತಾಕ್ಷರಗಳನ್ನು ಕೇಳಲಿಕ್ಕೆ ಬಂದಾಗ ಇಲ್ಲಿ ಆಪ್ಷನ್ ಸಿ ಅಣ್ಣಯ್ಯ ಅನ್ನೋದು ಇಲ್ಲಿ ಸಜಾತಿಯ ಒಂದು ಸಂಯುಕ್ತಾಕ್ಷರವನ್ನು ಹೊಂದಿದೆ. ಯಾಕಂದರೆ ನಕ್ಕೆ ಣ ಒತ್ತು ಇದೆ, ಯಕ್ಕೂ ಯ ಒತ್ತ ಇದೆ, ಹೌದಾ? ಹಾಗಾಗಿ ಇದು ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಸ್ತ್ರೀ ಎಂಬುದರಲ್ಲಿ ಎಷ್ಟು ವ್ಯಂಜನಗಳಿವೆ? ಒಂದು, ಎರಡು, ಮೂರು, ಯಾವುದೂ ಅಲ್ಲ ಅಂತ ಇದೆ. ಸ್ತ್ರೀ ಎಂಬುದರಲ್ಲಿ ಮೂರು ವ್ಯಂಜನಗಳನ್ನು ನಾವು ಕಾಣಬಹುದು. ಓಕೆ, ನೆಕ್ಸ್ಟ್ ನೋಡಿ. ಅಪ್ ಪ್ಲಸ್ ಜ ಸಮ ಏನು ಅಂತ ಕೇಳಿದರೆ ಅಬ್, ಅಬ್ಜ, ಅಜ್ಜ, ಅಪ್ಜ, ಅಜ್ವ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಅಬ್ಜ ಅನ್ನೋದು ಸರಿಯಾದ ಉತ್ತರ. ಓಕೆನಾ? ನೆಕ್ಸ್ಟ್ ನೋಡಿ. ನೆಕ್ಸ್ಟ್ ಕ್ವಶನ್, ಲೋಪಸಂಧಿಯ ಪದವಿದು ಅಂತ ಇದೆ. ಲೋಪಸಂಧಿಯ ಪದವಿದು ಹೂದೋಟ, ಮಗುವನ್ನು, ಮೇಲೇರು, ಹೊಲವನ್ನು ಅಂತ ಇದೆ. ಇದಕ್ಕೆ ಹದಿನೇಳನೇ ಪ್ರಶ್ನೆಗೆ ಆಪ್ಷನ್ ಸಿ ಮೇಲೇರು ಅನ್ನೋದು ಒಂದು ಲೋಪಸಂಧಿಯಾಗಿದೆ. ಯಾಕಂದರೆ ಇದು ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಕೊನೆಯ ಸ್ವರ ಲೋ ಲೋಪ ಆಗಿದೆ. ಹಾಗಾಗಿ ಇದು ಲೋಪಸಂಧಿ ಅಂತಂತೇಳಿ ನಾವು ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡಿ. ನಪುಂಸಕಲಿಂಗಕ್ಕೆ ಉದಾಹರಣೆ ಏನು ಅಂತ ಕೇಳಿದ್ದಾರೆ. ನಪುಂಸಕಲಿಂಗ ಶರಣ, ಕಾವೇರಿ, ಆಕಳು, ಕಲ್ಲು ಅಂತ ಇದೆ ವಿದ್ಯಾರ್ಥಿಗಳೇ. ನಪುಂಸಕಲಿಂಗಕ್ಕೆ ಅಂದರೆ ಈ ಕಡೆ ಗಂಡು ಅಲ್ಲ ಹೆಣ್ಣು ಅಲ್ಲ ಇಲ್ಲದೆ ಇರುವಂಥ ನಾವು ವಸ್ತುವನ್ನು ನಪುಂಸಕಲಿಂಗ ಅಂತೇಳಿ ಹೇಳ್ಬೋದು. ಇದಕ್ಕೆ ನೋಡಿ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಡಿ ಕಲ್ಲು ಅನ್ನೋದು ಒಂದು ನಪುಂಸಕ ಲಿಂಗ ಆಗಿದೆ, ಕಲ್ಲು. ಓಕೆನಾ? ಹಾಗಿದ್ರೆ ಶರಣ ಅನ್ನೋದು ಇದು ಸ್ತ್ರೀಲಿಂಗ ಅಥವಾ ಪುಲ್ಲಿಂಗ ಅಥವಾ ಶರಣೆ ಅಂತ, ಶರಣ ಅಂತಂದರೆ ಪುಲ್ಲಿಂಗ, ಶರಣೆ ಅಂತ ತಂದಾಗ ಅದು ಸ್ತ್ರೀಲಿಂಗ, ಕಾವೇರಿ ಅಂತಂದಾಗ ಅದು ಸ್ತ್ರೀಲಿಂಗ, ಆಕಳು ಅಂತ ತಂದಾಗ ಅದು ಸ್ತ್ರೀಲಿಂಗ ಅಂತೇಳಿ ನಾವು ಹೇಳ್ಬೋದು. ಹಾಗಾದರೆ ಆಪ್ಷನ್ ಡಿ ಕಲ್ಲು ಅನ್ನೋದು ಪುಲ್ಲಿಂಗನೂ ಅಲ್ಲ ಸ್ತ್ರೀಲಿಂಗ ಅನ್ನೋದು ಅಲ್ಲ. ಹಾಗಾಗಿ option D is the right answer. Lakshmi ಈ ಪದದ ತದ್ಭವ ರೂಪ ಯಾವುದು? ಲಕುಮಿ, ಲಕಶಮಿ, ಲಕ್ಷ್ಮಿ ಯಾವುದೂ ಅಲ್ಲಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಲಕುಮಿ. ಲಕ್ಷ್ಮಿ ಲಕುಮಿ ಅನ್ನೋದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ನೆಕ್ಸ್ಟ್ ಕ್ವಶನ್, ಇಷ್ಟು ಎಂಬುದು ಡ್ಯಾಶ್ ಆಗಿದೆ. ಸಂಖ್ಯಾವಾಚಕ, ಪರಿಮಾಣವಾಚಕ, ದಿಗ್ವಾಚಕ, ಪ್ರಕಾರವಾಚಕ ಅಂತ ಇದೆ ವಿದ್ಯಾರ್ಥಿಗಳೇ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ಇಷ್ಟು ಅನ್ನೋದು ಅನ್ನುವಂಥದ್ದು ಒಂದು ಪರಿಮಾಣವನ್ನು ಸೂಚಿಸ್ತಾ ಇದೆ. ಹಾಗಾಗಿ option B is the right answer. Option B ಪರಿಮಾಣವಾಚಕ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಆದಷ್ಟು ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.